ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದ್ರೆ, ನಾವು ಹೊಸ ವರ್ಷದ ಪಾರ್ಟಿಗೆ ಮದಗ ಮಾಸೂರು ಕೆರೆಗೆ ಹೊಂಟೇವ್ರಿ. ಅದಕ್ಕಾಗಿ ಅಡುಗೆ ತಯಾರು ಮಾಡ್ಬೇಕು. ಈಗ ಶುರು ಮಾಡೋಣ ಬರ್ರಿ. ಅಯ್ಯೋ ಅಯ್ಯ, ಅಲ್ಲಿ ಮಾತಾಡ್ಕೊಂಡು ನಿಂತೇನೆ, ಇಲ್ಲೆಲ್ಲ ಪಸ್ ಅಂತ ಹೋಗಾಕ ಬಂದಿ. ಬರೀ ಬೈಸೋದ ನೋಡು ಈ ನಿಮ್ಮ ಹಾಲು ಮತ್ತು ಚಾದ ಕೆಲಸ. ಸ್ವಲ್ಪ ಲೇಟ್ ಮಾಡೋಣ, ಬಸ್ ಅಂದು ಬಿಡೋದು. ಚಾ ಕಿಟ್ಟು ಬಿಡೋಣ. ಅತ್ತಿಯರು ಬಂದಿದೆ, ಚಾ ಕೊಟ್ಟು ಏನೇನು ರೆಡಿ ಮಾಡ್ಕೋಬೇಕು ಅನ್ನೋದು ಕೇಳೋಣ. ಚಾನು ಕುದಿಯಾಕತ್ತು, ತೆಗೆದು ಬಿಡೋಣ. ಸವಿತಾ, ಹಾಲು ಕುದಿಸಾತ್ವಾ? ಬರ್ರಿ ಅತ್ತಿಯಾರ, ನಿಮಗೆ ಕಾಯ್ತಿದ್ದೆ. ಹಾಲು ಕುದಿಸಾತು, ಚಾ ಕಿಟ್ಟೇನ್ರಿ. ಚಾ ಕೊಡ್ತೀನಿ. ಚಾ ಕುಡ್ದು ಏನೇನು ಮಾಡ್ಬೇಕು ಹೇಳ್ರಿ. ಕೊಡು, ಲಘು ಕೊಡು. ತಗೋರಿ ಅತ್ತಿ. ಅಂದಂಗೆ ನೀ ಚಾ ಕುಡ್ದೆ? ತೋರಿ, ನಾ ಕಡೆ ಕುಡ್ತೆ, ನೀವು ಕುಡ್ದು ಕೆಲಸ ಹೇಳ್ರಿ. ಈಗ ಫ್ರೆಂಡ್ಸ್, ನಾವು ಇವತ್ತು ನಮ್ಮ ಉತ್ತರ ಕರ್ನಾಟಕದ್ದು, ಅದರಲ್ಲೂ ರಾಣೇಬೆನ್ನೂರ್ ಸ್ಪೆಷಲ್ ಬಿರಂಜಿ ಅನ್ನ ಹೆಂಗೆ ಮಾಡೋದಂತ ನಿಮಗೆ ನಮ್ಮ ಅತ್ತೆಯಾರು ಹೇಳ್ಕೊಡ್ತಾರೆ ರೀ. ಜೊತೆಗೆ ಬದನೇಕಾಯಿ ಪಲ್ಯ, ಯಾಕಂತಂದ್ರೆ ನಾವು ಹೊರಗೆ ಹೊಂಟೇವಲ್ರಿ, ಅದಕ್ಕೆ. ಬಿರಂಜಿ ಮಾಡೋಕೆ ಮೊದಲು ಮಸಾಲೆ ರೆಡಿ ಮಾಡ್ಕೋಬೇಕು ಸಹಿತ. ಆ ಮಸಾಲೆ ತಗೊಂಬ ಎಲ್ಲ ರೀತಿ ತಡ್ರಿ. ಎಲ್ಲಿಟ್ಟೆ ಮಸಾಲೆ ಡಬ್ಬಿ? ಎಲ್ಲ ಒಂದ್ರಾಗ ಇಟ್ಟಿದ್ನಿ, ಏನು ನೆನಪ ಬರವಲ್ದು. ಸಿಕ್ತ ರೀತಿ. ಏನೇನು ಬೇಕು ನೋಡ್ರಿ, ಎಲ್ಲ ಐತಿ ಇದರಲ್ಲಿ. ಜೀರಿಗೆ, ಚಕ್ಕಿ, ಏಲಕ್ಕಿ, ಲವಂಗ, ಕೊತ್ತಂಬರಿ ಕಾಳು, ಮೆಣಸಿನ್ಕಾಳು ಅದಾವೆ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಬಿರಂಜಿಗೆ ಏನು ಮಸಾಲೆ ಬೇಕಂದ್ರೆ ಚಕ್ಕಿ, ಲವಂಗ, ಏಲಕ್ಕಿ, ಅದ್ರಾಗ ಕಪ್ಪು ಏಲಕ್ಕಿ ತಗೋರಿ, ಕೊತ್ತಂಬರಿ ಕಾಳು, ಒಂದು ನಾಲ್ಕು ಜೀರಿಗೆ, ಮೆಣಸಿನ್ಕಾಳು, ಇಷ್ಟು ಚಂದ ಹಂಗೆ ಹುರಿದು ಸಣ್ಣಕ್ಕೆ ಪೌಡ್ರ್ ಮಾಡ್ಕೊರಿ. ನೀವು ಅನ್ನ ಜಾಸ್ತಿ ಮಾಡ್ತಿದ್ರೆ ಮಸಾಲೆ ಜಾಸ್ತಿ ಮಾಡಿ ಇಟ್ಕೊರಿ. ಭಾಳ ದಿವಸ ಇಟ್ಟರೆ ಅದ್ರದ್ದು ಪರಿಮಳ ಹೋಗ್ಬಿಡ್ತೈತೆ ರೀ. ಎಷ್ಟು ಬೇಕಷ್ಟು ಮಾಡ್ಕೊರಿ, ಸ್ವಲ್ಪ ಹೆಚ್ಚು ಕಡಿಮೆ ಉಳಿತೈತಿ. ಹಂಗಾರೆ ಈಗ ಬಾಣಲೆ ಇಟ್ಟು ಬರ್ತೇನೆ ರೀ ಹುರಿಯಾಕ. ಮೊದಲು ಏಲಕ್ಕಿ ಹಾಕು. ಹಾಕಿದ್ರಿ ಅತ್ತಿ, ಭಾಳ ಹಾಕವೇನ್ರಿ, ಸ್ವಲ್ಪ ತೆಗಿಬೇಕಾರ. ಅವ ಲವಂಗ ಹಾಕು. ಹಿಂಗೆ ಒಂದೊಂದು ಎಲ್ಲ ಮಸಾಲೆ ಹಾಕಿ ಅಷ್ಟು ಸೇರಿಸಿ ಹುರಿದ್ಬಿಡು, ಹೊತ್ತಿಸ್ಬೇಡ. ಆತಾತ್ರಿ, ಹೊತ್ತಲ್ಲ ಸಾಕನ. ತೆಗೆದು ಮಿಕ್ಸಿ ಪುಡಿ ಮಾಡ್ಕೊಂಬಂದ್ಬಿಡವ, ಬಾಕಿ ನಾಣಿ ಮಾಡ್ತೆ. ಆ ಕೈನ ಸಣ್ಣದಂಗೆ ಕಾಣ್ತೈತಿ ನೋಡ್ರಿ ಅತ್ತಿ. ಹಾಕ್ಬಿಡು, ಇಡು ಇಲ್ಲಿ ಅದನ್ನು. ಬೆಣ್ಣೆ ಹಾಕಿ ಒಲೆ ಮೇಲೆ ಆ ಪಾತ್ರೆ ಇಡು. ಇಟ್ರಿ ಅಂತಿ. ಈಗ ಅದು ಕರಗಿದ ಬೆಳ್ಳುಳ್ಳಿ, ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಹಾಕು. ಒಂದು ಸಣ್ಣ ಚಕ್ಕಿ ಚೂರು, ಚಕ್ರ ಮೊಗ್ಗು. ಚಕ್ರ ಮೊಗ್ಗು ಹೇಳೋದು ಮರ್ತಿದ್ದೆ ಆಗಲೇ. ಅದೆಲ್ಲ ಹಾಕಿ ಚಂದ ಫ್ರೈ ಮಾಡು.
ರೀತಿ ಕೊತ್ತಂಬರಿ, ಕರಿಬೇವು ಬೇಡ ಬೇಡ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕು, ಮಸಾಲೆ ಪುಡಿ ಹಾಕಿ ಕೈ ಆಡಿಸು. ಹ್ಞೂ, ಆತ್ರಿ ಅತ್ತಿ. ಈಗ ಮತ್ತೇನು ಹಾಕೋದ್ರಿ? ಅಕ್ಕಿ ಹಾಕೋದಾ? ಒಂದು ಅಕ್ಕಿ ಹಾಕಿ ಮಸಾಲೆ ಎಲ್ಲ ಮಿಕ್ಸ್ ಆಗಂಗೆ ಚಂದ ಕೈ ಆಡಿಸು. ಕೈ ಆಡಿಸಿ ನೀರು ಹಾಕಿಬಿಡು. ಹ್ಞೂ, ಅಕ್ಕಿ ಎಷ್ಟು ಹಾಕಿದಿ? ಇದ್ರಲ್ಲಿ ಒಂದು ಕಪ್ ಹಾಕೇನು ನೋಡ್ರಿ, ಸಾಕು. ಮತ್ತೆ ಹಾಕ್ಲಿ ರೀ? ಸಾಕು ಬಿಡು, ಅದು ಜಾಸ್ತಿ ತಿನ್ನೋಕ್ಕಾಗಲ್ಲ, ತಲೆ ಚಿಟ್ಟಂತತಿ. ಮತ್ತೊಂದಿಷ್ಟು ಬೆಣ್ಣೆ ಹಾಕಿಬಿಡು ಈಗ. ಮತ್ತೆ ಹೇಳ್ರಿ, ನೀರು ತಗಂತೆ. ಅಕ್ಕಿ ಎಷ್ಟು ಹಾಕ್ಲಿ ರೀ? ಒಂದು ಚಂಬ ಹಾಕಿದೆ ಅಕ್ಕಿ ನೋಡ್ರಿ. ನೀವು ಒಂದು ಕಪ್ ಅಕ್ಕಿ ತಗೊಂಡ್ರೆ 1.5 ಕಪ್ಪು ನೀರು ಹಾಕ್ಬೇಕು. ಮೊದಲೆಲ್ಲ ಅಂದಾಜು ಮೇಲೆ ಹಾಕ್ತಿದ್ವಿ ರೀ ನಮ್ಮ ಕಾಲದಾಗ, ಈಗ ಅಳತೆ ಮಾಡಿ ಹಾಕ್ತಾರೆ. ನೀವು ಚಂಬೆಲಿ ಹಾಕಿದ್ದೆಲ್ಲ ಸಾಕು ಬಿಡು, ಒಂದು ಚಂಬ ಸಾಕು. ಇದ್ರೆ ಚಲೋ ಅಲ್ರಿ ಇದು. ಜಾಸ್ತಿ ಗಟ್ಟಿ ಬರಬಾರ್ದು. ಇದಕ್ಕೆ ಬಾಸುಮತಿ ಅಕ್ಕಿ ಇಲ್ಲ ಜೀರಾ ರೈಸ್ ಬಳಸ್ತಾರೆ ಈಗ. ನಮ್ಮ ಕಾಲದಲ್ಲಿ ನಾವು ಇರೋ ಸಾದಾ ಸೋನಾ ಮಸೂರಿ ಅಕ್ಕಿನ ಬಳಸ್ತಿದ್ವಿ. ಯಾವ್ದು ಹಾಕಿದ್ರು ಅದಕ್ಕೆ ಬೆಣ್ಣೆ ಮಸಾಲೆ ಸರಿ ಬಿದ್ದರೆ ರುಚಿ, ಮತ್ತು ಬೆಳ್ಳುಳ್ಳಿ ಹೆಚ್ಚಿಗೆ ಇರ್ಬೇಕು ನೋಡು. ರೀತಿ ಇದು ಮುಚ್ಚಿಬಿಡ್ತೆ. ಬದ್ನಿಕಾಯಿ ಪಲ್ಯಕ್ಕೆ ಒಂದು ರೆಡಿ ಮಾಡಕ್ಕೆ ಕೊಡ್ರಿ. ಇದು ನಮಗೆ ಅಷ್ಟಾಗಿ ಮಾಡಕ್ಕೆ ಬರಲ್ರಿ, ನಮ್ಮ ಅವ್ವಾರು ಭಾಳ ಮಾಡ್ತಿದ್ರು. ಅವ್ರ ಅಪ್ಪರಿಗೆ ಇದಂದ್ರೆ ಭಾಳ ಇಷ್ಟ. ಯಾರು ಬರ್ತಾರಂದ್ರೆ ಸಾಕು, ಬಿರಂಜಿ ಬದ್ನಿಕಾಯಿ ಪಲ್ಯ. ಬೆಣ್ಣೆ ತಂದ್ರೆ ಅರ್ಧ ಬೆಣ್ಣೆ ಕಾಯಿಸಿದ್ರೆ ಅರ್ಧ ಬೆಣ್ಣೆ ಇದಕ್ಕೆ ತೆಗೆದಿಟ್ಟಿಡೋರು. ಅದು ಭಾಳ ರುಚಿ. ಅದು ನಮ್ಮ ಉತ್ತರ ಕರ್ನಾಟಕದ್ದು ವಿಶೇಷ ಅಡುಗೆ. ಅದರಲ್ಲೂ ಒಂದೊಂದು ಭಾಗದಾಗ ಒಂದೊಂದು ಥರ ಮಾಡ್ತಾರೆ. ಹೌದ್ರಿ ಅತ್ತಿ, ಇದು ನಮ್ಮ ರಾಣೇಬೆನ್ನೂರು ಸ್ಪೆಷಲ್ ಬಿರಂಜಿ. ಅದ್ಯಾದ ಗೌರಿಶಂಕರ್ ಖಾನಾವಳಿ, ಅದರಲ್ಲಿ ಭಾಳ ಹೇಳ್ತಾರ ಅದನ್ನು. ಹೌದ್ರಿ ಅಲ್ರಿ ಫ್ರೆಂಡ್ಸ್, ಭಾಳ ಸರಳ ಐತಿ. ಮಸಾಲೆ ರೆಡಿ ಮಾಡ್ಕೊರಿ. ನೀವೀಗ ಅರ್ಧ ಕೆಜಿ ಅಕ್ಕಿ ತೊಗೊಂಡ್ರು ಕಾಲು ಕೆಜಿ ಬೆಣ್ಣೆ ಹಾಕಿದ್ರು ಚಲೋನ. ಹಾಕಿ ಬೆಳ್ಳುಳ್ಳಿ, ದ್ರಾಕ್ಷಿ, ಗೋಡಂಬಿ ಹಾಕೋರಿ, ಕೊತ್ತಂಬರಿ ಹಾಕ್ರಿ, ಮಸಾಲೆ ಪುಡಿ ಹಾಕಿ, ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕೋರಿ. ನೀರು ಹಾಕ್ಕೊಂಡು ಮತ್ತೆ ಒಂದು ಸರಿಯಾಗಿ ಮಿಕ್ಸ್ ಕೊಡಿ. ಕೊಟ್ಟು ಕುದಿ ಬರಬೇಕಾದ್ರೆ ಕುಕ್ಕರ್ನ ಮಾಡೋದಾದ್ರೆ ಲಿಡ್ ಕ್ಲೋಸ್ ಮಾಡಿ ಎರಡು ಸೀಟಿ ಹೊಡೆಸ್ಬಿಡ್ರಿ. ಬಾಸುಮತಿ ಅಕ್ಕಿ ಅಂದ್ರೆ ಒಂದೇ ಸೀಟಿ ರೀ. ಪಾತ್ರೆಗೆ ಮಾಡೋದಂದ್ರೆ ಸ್ವಲ್ಪ ಹೊತ್ತು ಬೇಯಿಸ್ರಿ. ಇದ್ರ ಅಕ್ಕಿ ಮೊದಲೆಲ್ಲ ಪಾತ್ರೆಗೆ ಮಾಡೋರು, ಅದೇ ಚಲೋ ರೀ. ಆದ್ರೆ ತಿರುಗಿಸಿ ತಿರುಗಿಸಿ ಅಕ್ಕಿ ಕರಿಗೆ ಹೋಗತ್ರಿ. ಈಗ ಅದಕ್ಕೆ ಕುಕ್ಕರ್ನೇ ಮಾಡ್ತಾರೆ ನೋಡಿ. ಹೌದು, ಅಕ್ಕಿ ಕರಗಿ ಹೋದ್ರೆ ಚಲೋ ಆಗಲ್ಲ. ಅದಾತನ ನೋಡು. ನೋಡ್ತೇನೆ ತಡ್ರಿ ಅತ್ತಿ, ಘಮ ಘಮ ವಾಸನೆ ಬರ್ತಿದ್ದು. ಈಗ ಮಸ್ತಾಗೈತ್ರಿ ಅತ್ತಿ. ಈಗ ನೋಡ್ರಿ, ಈಗ ತಿನ್ಬೇಕು ಅನಿಸ್ತೈತೆ ನೋಡ್ರಿ. ಅಲ್ಲಿಗೆ ಹೋಗೋದಕ್ಕಿಂತ ಮೊದಲೇ ಅದನ್ನೊಂದು ಇದಕ್ಕೆ ತೆಗೆದು ಇಟ್ಬಿಡು. ಅದು ಅದ್ರಾಗ ಇದ್ರೆ ಮುದ್ದೆ ಆದಂಗೆ ಆಕತಿ. ಆರ್ಲಿ, ಆರಿದ್ರೆ ಉದುರು ಉದುರು ಆಕತಿ. ತೆಳ್ರಿ, ಹಂಗೆ ಮಾಡ್ತೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಬಿರಂಜಿ ಅನ್ನ ತಯಾರಾತ್ರಿ, ಜಾಮೂನು ತಯಾರಾಗೈತಿ. ಇನ್ನು ಬದ್ನಿಕಾಯಿ ಪಲ್ಯ ಒಂದು ಮಾಡ್ಬೇಕ್ರಿ. ಅತ್ತಿ, ಬದ್ನಿಕಾಯಿ ಎಷ್ಟು ಅದಾವ್ರಿ, ಮುಳ್ಳು ಬದ್ನಿಕಾಯಿ ಇವು ಚಲೋ ಆಕವಿಲ್ರಿ? ಬದ್ನಿಕಾಯಿನ ರುಚಿ ಆಕತ್ವ ಹ್ಯಾಂಗಾದ್ರೆ ಮೂಗಿನ ಮುಳ್ಳು ಮುಳ್ಳೆಲ್ಲ ತೆಗೆದು ನಾಲ್ಕು ನಾಲ್ಕು ಭಾಗ ಇದನ್ನ ಮಾಡಿ ಇಟ್ಬಿಡು. ಬದ್ನಿಕಾಯಿ ಎಣ್ಗಾಗಿ ಏನೇನು ಬೇಕ್ರಿ ಅಂದ್ರೆ ಶೇಂಗಾ ರೀ, ಎಳ್ಳು ಹುರ್ಕೋಬೇಕು, ಗುರೆಳ್ಳು, ಒಂದು ಸ್ವಲ್ಪ ಚಕ್ಕಿ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಖಾರದ ಪುಡಿ, ಅರ್ಶಿನ ಪುಡಿ, ಬೆಲ್ಲ, ಹುಣಸೆಹಣ್ಣು ಇದೆಲ್ಲ ಹಾಕ್ಕೊಂಡು ರುಬ್ಬಬೇಕ್ರಿ ಖಾರ. ಕೆಲವ್ರು ಪೌಡ್ರ್ ಮಾಡ್ಕೊಂಡು ಕಲ್ಸ್ಕೊಂತಾರೆ, ನಾವು ಹಿಂಗೆ ಹಸಿದ ರುಬ್ಬಿ ಬಿಡ್ತೇವೆ. ಒಂದು ನಾಲ್ಕು ಪುಟಾಣಿನೂ ಹಾಕ್ತೀವಿ. ಕಡೆಗೆ ಏನೈತಲ್ಲ, ಮತ್ತು ಉಪ್ಪು ಖಾರ ನೋಡ್ಕೊಂಡು ಬದ್ನಿಕಾಯಿ ತುಂಬಬೇಕು. ತುಂಬಿ ಆದಮೇಲೆ ಎಣ್ಣೆಯಾಗ ಬೇಯಿಸ್ತಾರೆ. ನಾವು ಬರೀ ಎಣ್ಣೆ ಹಾಕೈತಿ ಹೇಳಿ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟು ಕಡೆಗೆ ಸ್ವಲ್ಪ ನೀರು ಉಳ್ದಿದ್ದು ಆ ಖಾರದ್ದು ಎಲ್ಲ ನೀರು ಕಲಿಸಿ ಹಾಕಿ ಕುದಿಯಾಕಿಟ್ಟು ಬಿಡ್ತೀವಿ ರೀ. ಹಸಿ ಕೊಬ್ಬರಿ ಆದ್ರೆ ಭಾಳ ರುಚಿ ಆಗತ್ತೆ ನೋಡ್ರಿ ಇದು. ಫ್ರೆಂಡ್ಸ್, ನಾವು ಖಾರ ಎಲ್ಲ ಮಾಡಿಟ್ಕೊಂಡಿದ್ವಿ. ಈಗ ಬದ್ನಿಕಾಯಿ ಪಲ್ಯನೂ ರೆಡಿ ಆಯ್ತು. ಇಟ್ಕೊಂಡ್ರೆ ಎತ್ತಿ ಬದ್ನಿಕಾಯಿ ಪಲ್ಯ, ಬಿರಂಜಿ ಅನ್ನ, ಲಿಂಬೆ ಹೋಳ್ರಿ. ಇನ್ನು ಭಾಗ್ಯಕ್ಕಂತ ಚಪಾತಿ, ಕಾಳು ಪಲ್ಯ, ಕೋಸಂಬರಿ ಅದೆಲ್ಲ ಮಾಡ್ತೀನಿ ಅಂದಾಳ. ಅಥವಾ ಅದು ಜಾಸ್ತಿ ಬೇಯ್ಸಕ್ಕೆ ಹೋಗ್ಬೇಡ, ಅದು ಜಾಸ್ತಿ ಬೆಂದ್ರೆ ನಿಂಗೆ ಗಂಡಗೆ ಇಷ್ಟ ಆಗಲ್ಲ, ತೆಗೆದ್ಬಿಡು. ಈ ಮೆಣಸಿನ್ಕಾಯಿ ಒಂದು ಮಾಡಿಬಿಡು. ಏನ್ರಿ ಅಲ್ವಾ? ಈ ಕಡಲೆ ಹಿಟ್ಟು, ಜೀರಿಗೆ, ಉಪ್ಪು, ಮೆಂತ್ಯಕಾಳು ಜೀರಿಗೆ ಪುಡಿ ಮಾಡ್ಕೊಂಡು ಕಡಲೆ ಹಿಟ್ಟಿನ ಜೊತೆ ಸೇರಿಸಿ ಮೆಣ್ಸಿನ್ಕಾಯಿ ಒಡ್ಕೋಬೇಕು. ಚಂದಂಗೆ ಒಡೆದು ಸ್ವಲ್ಪ ಹುರ್ಕೊಂಡು ಕಡೆಗೆ ಅದನ್ನೆಲ್ಲ ಮಸಾಲೆ ತುಂಬಿ ಮತ್ತೆ ಎಣ್ಣೆ ಹಾಕಿ ಅದು ಹೊರಗೆ ಬರ್ದಂಗೆ ಸಣ್ಣಕ್ಕೆ ಫ್ರೈ ಮಾಡ್ಕೋಬೇಕು ನೋಡು. ಚಲೋ ಆಕವೇನ್ರಿ ಹಂಗಾದ್ರೆ? ಹಾಂ ಸವಿತಾ, ಭಾರಿ ಮಸ್ತ್ ಆಕವು. ನಮ್ಮ ಅಕ್ಕಗೆ ಇಂಥವಂದ್ರೆ ಭಾಳ ಇಷ್ಟ ನೋಡ್ರಿ. ಖಾರ ಬಂದ ಕೂಡಲೇ ಆಕಿ ನೆನಪಾಕೈತಿ ನನಗೆ. ಹೌದಾ, ಮತ್ತೆ ಯಾವಾಗಾರು ಬಂದಾಗ ಮಾಡಿಕೊಡುವೆ ಅಂತ ಬಿಡು. ಬರೀ ಜೀರಿಗೆ, ಮೆಂತ್ಯ ಪುಡಿ ಇದೆಲ್ಲ ಹಾಕಿ ಉಪ್ಪು ಹಾಕಿ ತುಂಬಿನೂ ಕರೀತಾರೆ ರೀ. ಅದು ಎರಡೂ ರೀತಿ ಮಾಡಿದ್ರು ಭಾಳ ಟೇಸ್ಟ್ ಆಕವು. ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡು ನಾವು ಮದಗ ಮಾಸೂರು ಕೆರೆಗೆ ಹೊಂಟೇವ್ರಿ. ಅದು ಎಲ್ಲೈತಿ ಅಂದ್ರೇನು, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕ್ನಾಗ ಬರ್ತೈತ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಕೆರೆ. ಹೌದ್ರಿ, ನಮ್ಮೂರ ಹತ್ರನ. ಅತ್ತೆ ಅತ್ತಿ ಅಡುಗೆ ಎಲ್ಲ ಮುಗೀತು. ಭಾಗ್ಯಕ್ಕಂದು ಮುಗ್ದೈತಿ ಎಲ್ಲ ಕೇಳ್ತೀನಿ. ಕಾಳು ಪಲ್ಯ, ಚಪಾತಿ, ಕೋಸಂಬರಿ ಮಾಡಿದ್ಲೇ ಇಲ್ಲ. ಆಕೆ ಸ್ವಲ್ಪ ತಡ ಮಾಡ್ತಾಳೆ ಮಾಡೋದು, ನೋಡ್ಕೊಂಬಂದ್ಬಿಡ್ತೀನಿ ನಾನು. ಅಥವಾ ಹಂಗೆ ಮಾಡು, ನೀ ಹೋಗಿಬಿಡು, ಹೋಗಿ ನೋಡ್ಕೊಂಬಂದು ಎಲ್ಲ ರೆಡಿ ಮಾಡ್ಕೊಂಡು ಬ್ಯಾಗ್ ತುಂಬೋಣ. ಅತ್ತಿ, ಸ್ನ್ಯಾಕ್ಸ್ ಏನಾದರೂ ತಗೋಬೇಕಿತ್ತ ಏನ? ಏನವ ನಿಮ್ಮ ಸ್ನ್ಯಾಕ್ಸ್ ನೋಡಿ, ಏನಾರ ಚಕ್ಲಿ ಕೊಡ್ಬೇಡ ಏನಾರ ಇದ್ದರೆ ಮಾಡ್ಕೋತೀಯ, ಇಲ್ಲ ಇಟ್ಕೊಂಡು ತಗೊಂಡು ಇಟ್ಕೊತೀಯ?
ಊಟನ ಮಾಡಿದ್ರೆ ಮತ್ತೆಂಥ ಸ್ನ್ಯಾಕ್ಸ್ ಬೇಕಾಗ್ತೈತಿ. ನೋಡೋಣ ತಗೋರಿ ಅತ್ತಿ, ಏನಾಕೈತಿ ಹೇಳಿ. ಇದೆಲ್ಲ ತುಂಬಿಟ್ಟು ಎಲ್ಲ ಚಾಕ್ ಮಾಡ್ತೇನೆ ರೀ ನಾ. ಮಾಡಿ ಹೋಗಿ ಬಂದ್ಬಿಡ್ತೆ ಆಕೆ ಹತ್ರ. ಫ್ರೆಂಡ್ಸ್, ನೀವು ಬರ್ರಿ, ಹೋಗೋನು, ಎಂಜಾಯ್ ಮಾಡೋಣ, ಊಟ ಮಾಡೋಣ. ಮತ್ತು ನಮ್ಮ ಅತ್ತೆಯಾರು ಹೇಳ್ಕೊಟ್ಟು ಬಿರಂಜಿ ರೆಸಿಪಿ, ಬದನೇಕಾಯಿ ರೆಸಿಪಿ ಯಾರಿಗೆ ಇಷ್ಟ ಆದ್ರಿ? ಮತ್ತು ಬಿರಂಜಿ ಅನ್ನಂದ್ರೆ ಯಾರಿಗೆ ಇಷ್ಟ ಕಮೆಂಟ್ ಮಾಡಿರಿ. ನೀವು ಹೆಂಗೆ ಹೆಂಗೆ ಮಾಡ್ತೀರಿ ತಿಳಿಸ್ಕೊಡ್ರಿ. ಹೌದ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಬಿರಂಜಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿರಿ. ಮತ್ತು ನೀವು ಮಾಡೋ ರೀತಿ ನಮ್ಮ ಹತ್ರ ಹಂಚಿಕೊಳ್ರಿ. ಬೆಣ್ಣೆ ಹೆಚ್ಚಿದಷ್ಟು ಚಲೋ ನೋಡ್ರಿ. ಆಗ ಫ್ರೆಶ್ ಬೆಣ್ಣೆ ಆಗಬೇಕು. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ತುಪ್ಪ ಗಿಪ್ಪ ಹಾಕಿದ್ರೆ ಸರಿ ಆಗಲ್ಲ. ಅದು ಹೋಟೆಲ್ನಾಗ ಮಾಡ್ದಂಗೆ ನಾರ್ಮಲ್ ಗೀ ರೈಸ್ ಆದಂಗೆ ಆಕೈತ್ರಿ. ಬೆಣ್ಣೆ ಹಾಕಿ ಮಾಡಿ ನೋಡ್ರಿ, ಅದ್ರ ಟೇಸ್ಟ್ ಹೆಂಗಿರ್ತೈತಿ ಅಂತ ನಿಮ್ಗೆ ಗೊತ್ತಾಕೈತಿ. ಹೌದು ನೋಡ್ರಿ, ಇದಕ್ಕೊಂಚೂರು ಮಸಾಲೆ ಮುಂದಿರ್ಬೇಕಲ್ರಿ ಅಲ್ವಾ? ಅದ ಮೇನ್ ಇದರಲ್ಲಿ. ಮತ್ತು ಬೆಳ್ಳುಳ್ಳಿ ಗೊತ್ತೇನು, ನಮ್ಮ ಜವಾರಿ ಬೆಳ್ಳುಳ್ಳಿ ಸಿಪ್ಪೆ ತೆಗಿಯೋಕೆ ಕಷ್ಟ ಆಕೈತಿ. ಅದಕ್ಕೆ ಏನು ಮಾಡಿರಿ ಅಂದ್ರೆ ಬೆಳ್ಳುಳ್ಳಿ ಬ್ಯಾಳೆ ಮಾಡ್ಕೊಂಡು ಅಡುಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹಿಂಗೆ ತಿಕ್ಕಿ ಬಿಸಿಲಿಗೆ ಇಡ್ರಿ ಒಂದು ಅರ್ಧ ಗಂಟೆ. ಆಮೇಲೆ ಸರಿಯಾಗಿ ತಿಕ್ಕ್ರಿ ಕೈಲೇ, ಎಲ್ಲ ಸಿಪ್ಪೆ ಬಿಟ್ಕೊಂಡ್ಬಿಡ್ತಾವೆ ಹಗುರ್ಲೆ. ಹಾಕಕ್ಕೆ ಚಲೋ ಆಕೈತಿ, ಮಧ್ಯೆ ಮಧ್ಯೆ ಸಿಪ್ಪೆ ಬರಲ್ಲ. ತಾತ್ರಿ ಅತ್ತಿ, ನಾ ಹೊಕ್ಕೇನ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಸರ್ವೇ ಜನೋ ಸುಖಿನೋ ಭವಂತು.